ಬೇಕೇ ಬೇಕು, ಬೇಕೇ ಬೇಕು.
ಇನ್ನೂರೈವತ್ತು ಮನೆಗಳು ಕೂಡ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಿರೋದು. ಇದುವರೆಗೂ ಕೂಡ ಇನ್ನೂರೈವತ್ತು ಮನೆಗಳಲ್ಲಿ ಎಪ್ಪತ್ತರಿಂದ ಎಂಬತ್ತು ವಿದ್ಯಾರ್ಥಿಗಳು ಶಾಲೆಗೆ ಮತ್ತು ಕಾಲೇಜಿಗೆ ಹೋಗ್ಬೇಕಂದ್ರೆ ಐದು ಕಿಲೋಮೀಟರ್ ಬಂದರು ಹೋಗ್ಬೇಕು ಸರ್, ಹೈಸ್ಕೂಲ್ಗೆ ಹೋಗ್ಬೇಕಂದ್ರೆ.
ಮುಂದ್ಬರ ಯಾವುದೇ ಚುನಾವಣೆ ಆಗ್ಲಿ ನಾವು ಮತ ಕೊಡಕ್ಕೆ ನಾವ್ ಇಷ್ಟಪಡಲ್ಲ ಸರ್. ಘೋಷಣೆ ಹಾಕ್ತಿವಿ, ಕೊಡೋದು ಇಲ್ಲ. ನಮಗ್ ಬಸ್ ಬೇಕು, ರೋಡ್ ಬೇಕು, ಬಹಿಷ್ಕಾರ ಹಾಕ್ತಿವಿ ಸರ್. ಅದ್ ಯಾರೇ ಬರ್ಲಿ.
ಕೂತಿದ್ದ ಜಾಗ ಬಿಟ್ಟು ನಾವು ಮೇಕೆ ಎದ್ದೇಳಲ್ಲ, ನಾವಿಲ್ಲೇ ಇರ್ತೀವಿ. ಬಸ್ಸಲ್ಲೇ ಹೋಗ್ಬೇಕು, ನಮ್ಮ ಹುಡುಗರನ್ನ ನಾವು ಓದಿಸ್ಲೇಬೇಕು, ಎಜುಕೇಟೆಡ್ ಮಾಡ್ಲೇಬೇಕು.
ಮಾನ್ಯ ಶಾಸಕರು ಯಾಕೆ ಅಂತ ಗೊತ್ತಿಲ್ಲ, ತಳ ಸಮುದಾಯದವರು ವೋಟ್ ಮಾತ್ರ ಬೇಕು, ಆದ್ರೆ ನಿಮ್ಗೆ ವ್ಯವಸ್ಥೆನ ಕಲ್ಪಿಸಿಕೊಡೋದಕ್ಕೆ ನಾನು ಸೋಲ್ತಾ ಇದ್ದೀನಿ ಅನ್ನೋದನ್ನ ಅವ್ರು ಎತ್ತಿ ಎತ್ತಿ ಯಾಕೆ ನಮಗೆ ಪ್ರಶ್ನೆಯನ್ನ ಉದ್ಭವಿಸ್ತಾ ಇದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು.
ನನ್ನ ಹೆಸರು ಕಾವ್ಯ ಅಂತ. ನಮ್ಮೂರಿಗೆ ಯಾವುದೇ ರೀತಿಯ ಒಂದು ಬಸ್ ವ್ಯವಸ್ಥೆ ಇಲ್ಲ, ಒಂದು ರೋಡ್ ವ್ಯವಸ್ಥೆ ಇಲ್ಲ. ಪ್ರತಿನಿತ್ಯ ಮಕ್ಕಳು ನಡ್ಕೊಂಡೋಗಿ ನಡ್ಕೊ ಬರ್ಬೇಕು ಸರ್. ಒಂದ್ ನಾಲ್ಕರಿಂದ ಐದು ಕಿಲೋಮೀಟರ್ ಆಗುತ್ತೆ ಸರ್. ಪ್ರತಿ ಒಂದು ಹೆಣ್ಮಗುವಿಂದ ಇದು ಪ್ರತಿ ಒಂದು ಹೆಂಗಸಿಂದ ಹಿಡಿದು ನಡ್ಕೊಂಡು ಹೋಗ್ಬೇಕು ಸರ್. ನಮ್ಗೊಂದು ಸಮಸ್ಯೆ, ಈ ನಮ್ ನೀಲಗಿರಿ ಕಾವಲಿಂದ ಬಂದೂರಿಗೆ ಹೋಗ್ಬೇಕು ಸರ್. ಬಂದೂರಲ್ಲಿ ಯಾವುದೇ ಒಂದು ವೆಹಿಕಲ್ ಆಗ್ಲಿ, ಒಂದು ಬಸ್ ಆಗ್ಲಿ, ಒಂದ್ ಯಾರ್ದಾರು ಒಂದು ಡ್ರಾಪ್ ತಗೊಂಡು ಮತ್ತೆ ಅಲ್ಲಿಂದ ಜಾಗಲಿ ಹೋಗ್ಬೇಕು ಸರ್. ಪ್ರತಿಯೊಬ್ರು ಅದೇ ಆಗ್ಬೇಕು ಸರ್. ಯಾಕಂದ್ರೆ ನಮಗೆ ಇವತ್ತು ಈಗ ಈಗ ಇತ್ತೀಚೆಗೆ ಒಂದ್ ಇವತ್ತಿಗೆ ಎಂಟು ದಿನ ಆಯ್ತು ಸರ್, ಒಂದು ಕೊಲೆ ಆಗಿದೆ. ಆ ಕೊಲೆಯ ಅನುಗುಣವಾಗಿ ಪ್ರತಿಯೊಬ್ಬ ಒಂದು ಹುಡುಗಿ ಆಗ್ಲಿ, ಪ್ರತಿಯೊಬ್ಬ ಶಾಲೆ ಹೋಗೋ ಯುವಕರು ಯಾರು ಹೋಗ್ತಿಲ್ಲ ಸರ್. ಯಾಕಂದ್ರೆ ಅವ್ರ ಜೀವ ಬೆದರಿಕೆ ಆಗ್ಬಿಟ್ಟಿದೆ. ಯಾಕಂದ್ರೆ ನಾವು ಹೋಗಲ್ಲ, ಇವತ್ ನಾಳೆ ಮಾಡಿದ್ದು ನಾಳೆ ನಮಗೂ ಮಾಡ್ತಾರಮ್ಮ, ನಾವು ಹೋಗಲ್ಲ. ಯಾಕಂದ್ರೆ ನಮ್ ಬೇಡವೇ ಬೇಡ ಸ್ಕೂಲು, ನಮ್ ಜೀವ ನಮ್ ಜೀವ ಅನ್ನೋದಂದ್ರೆ ಬೇರೆ ಎಲ್ಲಾರು ದುಡ್ಕೊಂಡ್ ತಿನ್ನೋಣ, ನಮ್ಗೆ ಈ ಜೀವ ಅನುಕೂಲವಾಗಿ ಹೋಗೋದೇ ಇಲ್ಲ ಅಂತ ಇವತ್ತಿಗೆ ಒಂದು ಹದಿನೈದು ದಿನ ಆಯ್ತು ಸರ್ ಹೋಗಿಲ್ಲ. ಆ ಮರಣ ಆಗಿದ್ದ ದಿನ ಹೋಗಿಲ್ಲ ಸರ್ ಯಾರು, ಪ್ರತಿಯೊಬ್ರು ಹೋಗಿಲ್ಲ. ಯಾಕಂದ್ರೆ ಅವತ್ತು ಹುಲ್ಲಳ್ಳಿ ಸುರೇಶ್ ಆಗಿರ್ಬೋದು, ಪ್ರತಿಯೊಬ್ರು ಆಗಿರ್ಬೋದು ಬರ್ತಾರೆ. ಒಂದು ಓಟಿನ ಪ್ರತಿಯೊಬ್ರು ಕಾಲೋ ಕೈಯೇ ಹಿಡಿದು ಒಂದು ಓಟಿನ ಎಲೆಕ್ಷನ್ ಅಂತ ಒಂದು ಮೂಲಭೂತ ಹಕ್ಕು ಕೇಳ್ತಾರೆ. ಯಾಕಂದ್ರೆ ಅವತ್ತು ಆ ದಿನ ನಮ್ ನಾವ್ ಬೇಕಾಗಿರ್ತೀವಿ. ಇವತ್ತು ನಾವ್ ಯಾರು ಅವ್ರು ಬೇ ಬೇಕಾಗ ಅವಶ್ಯಕತೆನೂ ಇಲ್ವಾ ಸರ್? ಯಾಕಂದ್ರೆ ನಮ್ಗೊಂದ್ ಬಸ್ ವ್ಯವಸ್ಥೆ ಇಲ್ಲ, ಒಂದ್ ರೋಡ್ ಪ್ರತಿನಿತ್ಯ ಹೇಳ್ತಿದೀವಿ ಸರ್, ನಮ್ಗೊಂದ್ ರೋಡ್ ಇಲ್ಲ, ಒಂದ್ ನಮ್ ಬಸ್ ಇಲ್ಲ. ನಾವು ನಾವ್ ಯಾವ್ದೇ ರೀತಿ ಆಗ್ಲಿ ಮುಂದ್ ಬರೋ ಚುನಾವಣೆ ನಾವ್ ಬಹಿಷ್ಕಾರ ಆಗ್ತೀವಿ ಸರ್. ಯಾವ್ದೇ ರೀತಿ ಓಟಿನ ಒಂದ್ ಹಕ್ಕು ಅಂತ ನಾವ್ ಕೊಡೋದೇ ಇಲ್ಲ ಸರ್. ಅದೇನೇ ಆಗ್ಲಿ ಯಾರೇ ಬರ್ಲಿ ನಾವ್ ಓಟ್ ಅಂತೂ ಹಾಕೋದೇ ಇಲ್ಲ ಸರ್, ಅದ್ ಏನೇ ಆಗ್ಲಿ. ಯಾಕಂದ್ರೆ ನಮಗೊಂದ್ ಜೀವ ಬೆದರಿಕೆ ಇದೆ, ನಮ್ಗೊಂದ್ ಬಸ್ಸಿನ ವ್ಯವಸ್ಥೆ ಇಲ್ಲ, ಏನಿಲ್ಲ ಸರ್. ಅಂತದ್ರಲ್ಲಿ ನಾವ್ ಯಾಕೆ ಹಾಕೋಣ ಸರ್ ಓಟ್ನ? ನಮಗ್ ಓಟ್ ಕೇಳಕ್ ಬರ್ತಾರೆ ಸರ್ ಮನೆ ಬಾಗ್ಲಿಗೆ. ನಮ್ಗೆ ಇವತ್ ನ್ಯಾಯ ಆಗಿದೆ, ಅನ್ಯಾಯ ಆಗಿದೆ, ಅವ್ರು ಹೆಂಗಸ್ರಿಗೆ ಒಂದ್ ರಕ್ಷಣೆ ಅನ್ನೋದಿಲ್ವಾ ಸರ್? ಹೆಣ್ಣಿಗೆ ಒಂದ್ ಗೌರವ ಅನ್ನೋದಿಲ್ವಾ? ನಮಗ್ ಗೌರವ ಬೇಕು ಸರ್, ನಮ್ಗೆ ಅದೇ ರೀತಿ ರಕ್ಷಣೆನೂ ಬೇಕು. ಯಾಕಂದ್ರೆ ನಮ್ಗ್ ನಾಳೆ ದಿನ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ನಮ್ ನಮ್ಗಂತ ಒಂದ್ ಜೀವ ಇರುತ್ತೆ, ಒಂದ್ ಮಕ್ಳು ಇರ್ತಾರೆ, ಅವ್ರನ್ನೆಲ್ಲ ನಾವು ಪೋಷಣೆ ಮಾಡ್ಬೇಕು ಸರ್. ಯಾಕಂದ್ರೆ ಅವತ್ತು ಆ ರೀತಿ ನಾವು ಏನಾರು ಒಂದ್ ಸ್ವಲ್ಪ ಇವತ್ತು ಅವ್ರು ಆದ್ರಲ್ಲ, ಆ ಪರಿಸ್ಥಿತಿಲಿ ನಾವ್ ಆದ್ರೆ ನಮ್ ಮಕ್ಳು, ನಮ್ ಗಂಡಸರು ಪ್ರತಿಯೊಬ್ರು ಬೀದಿ ಬರ್ತಾರೆ ಸರ್. ನಾವ್ ಯಾಕಂದ್ರೆ ನಾವ್ ಕೂಲಿ ಮಾಡ್ಕೊಂಡ್ ತಿನ್ನೋ ಜನಗಳು. ಇವತ್ತು ನಾವ್ ಹೆದ್ರಿಕೆ ಆಗುತ್ತೆ ಸರ್, ನಮ್ಗೆ ಬರಕ್ಕೆ ಹೆದ್ರಿಕೆ ಆದ್ರೆ ಮಕ್ಳಿಗೆ ಹೆದ್ರಿಕೆ ಆಗಲ್ವಾ? ಕಾಲೇಜ್ ಹುಡುಗರಿಗೆ ಅವ್ರ ಮುಂದಿನ ಭವಿಷ್ಯ ಏನು ಸರ್? ಹಂಗಾಗಿ ನಾವು ಮುಂದ್ಬರ ಯಾವ್ದೇ ಚುನಾವಣೆ ಆಗ್ಲಿ ನಾವು ಮತ ಕೊಡಕ್ಕೆ ನಾವ್ ಇಷ್ಟಪಡಲ್ಲ ಸರ್. ಘೋಷಣೆ ಹಾಕ್ತಿವಿ, ಕೊಡೋದು ಇಲ್ಲ. ನಮಗ್ ಬಸ್ ಬೇಕು, ರೋಡ್ ಬೇಕು, ಬಹಿಷ್ಕಾರ ಹಾಕ್ತಿವಿ ಸರ್, ಅದ್ ಯಾರೇ ಬರ್ಲಿ.
ನಮ್ಮೂರಲ್ಲಿ ಸುಮಾರು ನೂರೈವತ್ತು ಇನ್ನೂರು ಮನೆಗಳಿದ್ದಾವೆ ಸರ್. ಎಲ್ಲ ಎಸ್ ಟಿ ಎಸ್ ಸಿಗಳು ಮನೆಗಳಿದ್ದಾವೆ. ಎಲ್ಲ ಕ್ಲಾಸಸ್ ಸ್ಕೂಲ್ಗಳಿಗೆ ಹೋಗ್ತಾರೆ. ಒಂದರಿಂದ ನಾಲ್ಕನೇ ಕ್ಲಾಸ್ ತನಕ ಅಲ್ಲೇ ಇದೆ. ಅದು ಸರಿಯಾಗಿ ವ್ಯವಸ್ಥೆ ಇಲ್ಲ ಸರ್. ಎಲ್ಲ ಬಿದ್ದೋಗೋ ಪರಿಸ್ಥಿತಿಲಿ ಇದೆ. ಮೊನ್ನೆ ಬಂದಾಗ ಎಲ್ಲ ತೋರಿಸಿದೀವಿ ಶಾಸಕರಿಗೆಲ್ಲ. ಆದ್ರೂ ಫೋನ್ ಮಾಡಿ ಮಾ ಕಟ್ಟಕ್ಕೆ ಹೇಳ್ಬಿಟ್ರು. ಆವಾಗ ಎಲೆಕ್ಷನ್ ಅಲ್ಲಿ ಹೇಳ್ದವ್ರು ಇವತ್ತವರೆಗೂ ಪತ್ತೆ ಇಲ್ದಂಗೆ ಆಗಿದಾರೆ ಅವರು. ಏನೋ ಅವತ್ತೇ ಕಟ್ಟಿಸ್ಬಿಟ್ರು ಅನ್ನಂಗೆ ಹೇಳಿದ್ರು, ಹೇಳಲೇ ಇಲ್ಲ.
ಯಾರು ಶಾಸಕರು?
ಏನ್ ಸರ್, ಶಾಸಕ ಹುಲ್ಲಳ್ಳಿ ಸುರೇಶ್ ಅವರು ಅವರು ಬಂದು ನೋಡಿ ಆ ತರ ಮಾಡಿದ್ರು.
ಯಾರು ಶಾಸಕರು?
ಬಂದಿದೀವಿ ಎಲ್ಲರಿಗೂ ನಾವು. ಬಸ್ ಒಂದ್ ದಿವಸ ಅಲ್ಲ ಸರ್, ಎರಡು ದಿವಸ ಆಗೇ ನಾವು ಕೂತಿದ್ದ ಜಾಗ ಬಿಟ್ಟು ನಾವು ಮೇಕೆ ಎದ್ದಾಳಲ್ಲ, ನಾವಿಲ್ಲೇ ಇರ್ತೀವಿ. ಬಸ್ ಅಲ್ಲೇ ಹೋಗ್ಬೇಕು, ನಮ್ಮ ಹುಡುಗರನ್ನ ನಾವು ಓದಿಸ್ಲೇಬೇಕು, ಎಜುಕೇಟೆಡ್ ಮಾಡ್ಲೇಬೇಕು. ಇಷ್ಟು ದಿನ ಹೆಂಗ ಆಯ್ತು, ಇವಾಗ ಭಯ ಪಟ್ಕೊಂಡು ಹೋಗ್ತಿಲ್ಲ ಸರ್. ಒಂಬತ್ತನೇ ತಾರೀಕು ಕೊಲೆ ಆದಾಗಿಂದ ನಮ್ಮ ಹುಡುಗರು ಒಬ್ರು ಸ್ಕೂಲ್ಗೆ ಹೋಗ್ತಾ ಇಲ್ಲ, ಎಲ್ಲ ಮನೇಲೇ ಇದ್ದಾರೆ. ಬನ್ರಿ ಅಂತ ಕರೆದ್ರು ಅವ್ರಿಗೆ ಭಯ ಹತ್ಕೊಂಡ್ಬಿಟ್ಟಿದೆ. ಅಷ್ಟೊಂದು ಹೆದರಿಕೆ ಆಗ್ಬಿಟ್ಟಿದೆ ಸರ್. ನಾವು ಮನೆಯಿಂದ ಗಾಡಿ ಮಾಡ್ಕೊಂಡು ಬಾಡಿಗೆ ಕೊಟ್ಟು ಬಂದಿದೀವಿ ಸರ್. ಊರಿಂದ ಬರೋಕ್ಕೂ ನಮ್ಗೆ ಏನ್ ವ್ಯವಸ್ಥೆನೂ ಇಲ್ಲ, ನಡ್ಕೊಂಡ್ ಬರ್ಬೇಕು, ಹಂಗಾಗಿದೆ ಸರ್.
ಸರ್, ಆಟೋದವ್ರು ಐನೂರು ರೂಪಾಯಿ ಕೇಳ್ತಾರೆ ಸರ್ ಇಲ್ಲಿಂದ.
ನಾ ಐನೂರು ರೂಪಾಯಿ ಆಗುತ್ತೆ ಸರ್. ಆಟೋದಲ್ಲಿ ಬರ್ಬೇಕು ಅಂದ್ರೆ ಐನೂರು ರೂಪಾಯಿ, ಬರೀ ಬಂದೂರಿಗೆ ಬರಕ್ ಐನೂರು ರೂಪಾಯಿ ಕೇಳ್ತಾರೆ ಸರ್. ಅಲ್ಲಿಂದ ಗೌರ್ಮೆಂಟ್ ಬಸ್ ಇಟ್ಕೊಂಡು ನಾವು ಜಾವಗಲ್ಗೆ ಇಲ್ಲ ಅರಸೀಕೆರೆ ಸೈಡ್ ಹೋಗ್ಬೇಕು ಸರ್. ಅಷ್ಟೊತ್ತವರೆಗೂ ನಡ್ಕೊಂಡೇ ಬರ್ಬೇಕು. ಆ ನಡ್ಕೊಂಡ್ ಬರೋ ಮಧ್ಯದಲ್ಲಿ ಏನಾದ್ರೂ ಯಾರು ಕೇಳೋರಿಲ್ಲ. ಯಾಕೆ ಅಂದ್ರೆ ಯಾರು ಓಡಾಡೋರಿಲ್ಲ. ನಮ್ ಕ್ಯಾಸ್ಟ್ ನಮ್ಮ ಬೋವಿ ಜನಾಂಗದಲ್ಲಿ ಆರು ತಿಂಗಳು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಸರ್. ಗಂಡ್ ಮಕ್ಳು ಮನೇಲಿರಲ್ಲ, ಹೆಣ್ಮಕ್ಳು ಮಾತ್ರ ಮನೇಲಿ ಇರ್ತೀವಿ. ನಾವು ಸಿದ್ರು ಹಳ್ಳಿ ಮೇಲೆ ಹೋಗ್ಬಿಡ್ತಾರೆ. ಅವ್ರ ಮನೇಲಿ ಯಾರು ಗಂಡು ಗಂಡ್ ಮಕ್ಳೇ ಇರಲ್ಲ ಸರ್ ಊರಲ್ಲಿ. ಆರಾರು ತಿಂಗಳು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಮಕ್ಕಳನ್ನ ನೋಡ್ಕೊಳೋದು ನಾವುಗಳು ಕೂಲಿಗಳಿಗೆ ಹೋಗ್ಬಿಡ್ತೀವಿ. ಮಕ್ಕಳು ಹೋಗಕ್ಕೆ ಬರೋಕೆ ಒಂಥರ ಹೆದರ್ತಾ ಇದಾರೆ ಇವಾಗಂತೂ. ಮುಂಚೆ ಒಂದ್ ಸ್ವಲ್ಪ ಇದಿತ್ತು, ಇವಾಗ ಮರ್ಡರ್ ಆದ್ಮೇಲೆ ಒಂದ್ ಸ್ವಲ್ಪ ತೀರಾನೇ ಭಯ ಆಗ್ಬಿಟ್ಟಿದ್ದಾರೆ. ಹಂಗಾಗಿದೆ ನಮ್ಗೆ ಎಲ್ಲಾ ವ್ಯವಸ್ಥೆ ಮಾಡ್ಕೊಡೋ ತನಕ ನಾವು ಮೂರ್ ದಿನ ಆದ್ರೂ ಮನೆಗೆ ಹೋಗಲ್ಲ ಸರ್, ನಾವ್ ಇಲ್ಲೇ ಇರ್ತೀವಿ.
ಇವತ್ತು ಈ ತುರ್ತು ಒಂದು ಸ್ಟ್ರೈಕ್ನ ಕೊಡೋದಕ್ಕೆ ಕಾರಣ ಏನಂದ್ರೆ, ಹಾಸನ ಜಿಲ್ಲೆ ಜಾವಗಲ್ಲು ಹೋಬಳಿ ಬಂದೂರು ಅಂಚೆಯ ನೀಲಗಿರಿ ಕಾವಲು ಅನ್ನೋ ಒಂದು ಗ್ರಾಮ. ಅಲ್ಲಿ ಸುಮಾರು ನೂರ ಐವತ್ತು ಕುಟುಂಬಗಳಿದಾವೆ. ಅಲ್ಲಿ ಬೋವಿ ಜನಾಂಗ, ಸುಡುಗಾರು ಸಿದ್ರು ಇಂಥ ತಳ ಸಮುದಾಯಕ್ಕೆ ಸಂಬಂಧಪಟ್ಟಂತ ನೂರ ಐವತ್ತು ಕುಟುಂಬಗಳು ಅನಾದಿ ಕಾಲದಿಂದಲೂ ಜೀವಿಸ್ತಾ ಬಂದಿದ್ದಾರೆ. ಕಾರಣ ಏನಂದ್ರೆ, ಸರ್ಕಾರ ಏನು ಮೂಲಭೂತ ಸೌಲಭ್ಯಗಳನ್ನ ಕೊಡಬೇಕು, ಈ ಮೂಲಭೂತ ಸೌ ಸೌಲಭ್ಯಗಳನ್ನ ಕೊಡೋದ್ರಲ್ಲಿ ಎಡವುತ್ತಾ ಇದೆ. ಕಾರಣ ಇವತ್ತು ಯಾಕೆ ಇವು ಎಷ್ಟು ಕುಟುಂಬಗಳು ತಮ್ಮ ಮಕ್ಕಳನ್ನ ಆ ಮನೆಯವರೆಲ್ಲ ಯಾಕೆ ಮುದುಕರು ಎಲ್ಲ ಇವತ್ತು ಯಾಕೆ ಬಂದಿದ್ದಾರೆ ಬೀದಿಗೆ ಅಂದ್ರೆ, ಇಷ್ಟು ವರ್ಷಗಳಾದ್ರೂ ಕೂಡ ಒಂದು ಸುಸಜ್ಜಿತವಾದಂಥ ಬಸ್ಸಿನ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಶಾಲಾ ಮಕ್ಕಳು ಶಾಲೆಯನ್ನ ತೊರೆದೇ ತೊರೆಯಂತ ಒಂದು ವ್ಯವಸ್ಥೆ ಆಗಿದೆ. ಭಯ ಇದು ಭಯದಿಂದ ಹೊರಗಡೆ ಬರೋಂಥ ವಾತಾವರಣ ಅಲ್ಲಿ ಸೇರ್ಕೊಂಡಿದೆ. ಇಡೀ ರಸ್ತೆ ಆ ಮುಳ್ಳಿನ ಮಯವಾಗಿದೆ, ಗುತ್ತಿಗೆ ಮಯವಾಗಿದೆ. ಇಂಥ ಸಂದರ್ಭದಲ್ಲಿ ನಮ್ಮ ಬದುಕನ್ನ ಮಾಡೋದಕ್ಕೆ ನಮಗೊಂದು ನಾವು ಮತ್ತೊಂದು ಊರಿಗೆ ಬಂದು ನಾವು ಬದುಕನ್ನ ಮಾಡಬೇಕು, ಮತ್ತೆ ನಾವು ಇನ್ನೊಂದು ಕಡೆ ಬಂದು ನಮ್ಮ ಬದುಕನ್ನ ನಾವು ನಡೆಸಬೇಕು ಅಂದಾಗ ನಮಗೆ ಬಸ್ಸಿನ ಅವಶ್ಯಕತೆ ತುಂಬಾ ಇದೆ. ಯಾಕಂದ್ರೆ ಇಲ್ಲಿ ಇರೋಂಥ ಅಷ್ಟೂ ಕಡು ಬಡವ ಕುಟುಂಬಗಳು ಯಾವುದು ವೆಹಿಕಲ್ನಾಗ ಇಟ್ಕೊಂಡಿಲ್ಲ, ಯಾರು ಕಾರ್ ಇಟ್ಕೊಂಡಿಲ್ಲ. ಇವತ್ತು ಬರಬೇಕು ಅಂದಾಗ ಏನಾದರೂ ಅಪಘಾತಗಳಾಗ್ತಾ ಇದಾವೆ ಅಥವಾ ತುರ್ತು ಚಿಕಿತ್ಸೆ ಬೇಕು ಅಂದಾಗ ಎಷ್ಟೋ ಜೀವಗಳಿಂಥ ಸಂದರ್ಭಗಳಲ್ಲಿ ಬಸ್ ಇಲ್ದಲೆ ಹೋಗ್ತಾ ಇದಾವೆ. ಈ ಸಂದರ್ಭದಲ್ಲಿ ನಾವು ಜಿಲ್ಲಾಡಳಿತಕ್ಕೆ ಮಾನ್ಯ ಆ ಬೇಲೂರು ಶಾಸಕರು ಕೂಡ ಹಲವಾರು ಬಾರಿ ನಮ್ಮ ಜನ ಹೋಗಿ ಅದನ್ನ ಬೇಡಿಕೆಗಳನ್ನ ಇಟ್ಟರು ಕೂಡ ಮಾನ್ಯ ಶಾಸಕರು ಯಾಕೆ ಅಂತ ಗೊತ್ತಿಲ್ಲ, ತಳ ಸಮುದಾಯದವರು ವೋಟ್ ಮಾತ್ರ ಬೇಕು, ಆದ್ರೆ ನಿಮ್ಗೆ ವ್ಯವಸ್ಥೆನ ಕಲ್ಪಿಸ್ಕೊಡೋದಕ್ಕೆ ನಾನು ಸೋಲ್ತಾ ಇದ್ದೀನಿ ಅನ್ನೋದನ್ನ ಅವ್ರು ಎತ್ತಿ ಎತ್ತಿ ಯಾಕೆ ನಮಗೆ ಪ್ರಶ್ನೆಯನ್ನ ಉದ್ಭವಿಸ್ತಾ ಇದ್ದಾರೆ ಬೇಲೂರು ಶಾಸಕರು. ಅವ್ರಿಗೆ ಇಷ್ಟೆಲ್ಲ ಮಾಡಿದ್ರು ಕೂಡ ನಮಗೆ ವೋಟ್ ಮಾತ್ರ ಬೇಕು, ನಮ್ಗೆ ನಿಮ್ಗೆ ರಸ್ತೆ ಮಾಡ್ಕೊಡೋದಕ್ಕೆ ನಾವು ವಿಫಲ ಆಯ್ತಿದ್ವಿ ಅಂತೇಳಿ ಅವರು ಅವರ ವಿಫಲತೆನ ಎತ್ತಿ ತೋರಿಸ್ತಾ ಇದ್ದಾರೆ. ದಯಮಾಡಿ ನಾನು ಮಾನ್ಯ ಜಿಲ್ಲಾಧಿಕಾರಿಯ ಜಿಲ್ಲಾಧಿಕಾರಿಯವರ ಗಮನಕ್ಕೂ ಹೇಳ್ತಾ ಇದ್ದೀನಿ, ಮಾನ್ಯ ಶಾಸಕರ ಗಮನಕ್ಕೂ ಹೇಳ್ತಾ ಇದ್ದೀನಿ, ಈ ಊರಿಗೆ ಬಸ್ಸು ಬರದ ಬರೋ ಬರೋವರೆಗೂ ಕೂಡ ಇದೇ, ಅದು ಎಷ್ಟೇ ಹೊತ್ತಾಗ್ಲಿ, ಅದೆಷ್ಟೇ ಗಳಿಗೆ ಆಗ್ಲಿ, ಯಾವುದೇ ಮಳೆ ಬರಲಿ, ಯಾವುದೇ ಬಿಸಿಲು ಬರಲಿ, ಉಪವಾಸ ಮಲಗಿದ್ರು ಕೂಡ ನಾವು ಸಮೇತ ನಾವು ತೊಂದರೆ ಇಲ್ಲ. ಆದ್ರೆ ನಮಗೆ ಬಸ್ಸು ಬೇಕು, ಬಸ್ಸು ಬಿಡೋರು ಕೂಡ ನಾವು ಈ ಜಾಗವನ್ನು ಬಿಟ್ಟು ಕದಳೋದಿಲ್ಲ ಅನ್ನೋದನ್ನ ನಾವು ನೇರವಾಗಿ ಮೀಡಿಯಾದವ್ರ ಮುಂದೆ ನಾವು ಜಿಲ್ಲಾಡಳಿತಕ್ಕೆ ಮತ್ತೆ ನಮ್ಮ ಮನವಿಗಳನ್ನ ಮನವಿನೂ ಕೊಡ್ತಾ ಕೂಡ ನಮ್ಮ ಅಳನ್ನ ನಾವು ತೋಡ್ ತೋಡ್ಕೊಳ್ತಾ ಇದೀವಿ.
ಅಲ್ಲಿ ನೀಲಗಿರಿ ಕವಲಲ್ಲಿ ಎಲ್ಲ ಕೂಲಿ ಮಾಡೋಂಥ ಜನಗಳಿರೋದು, ಎಲ್ಲ ಎಷ್ಟೆಷ್ಟು ಜನಗಳಿರೋದ್ರಿಂದ ಯಾರು ವೆಹಿಕಲ್ ಡಿಪಾರ್ಟ್ಮೆಂಟ್ ಕಡಿಮೆ, ಎಲ್ಲ ಪ್ರೆಗ್ನೆನ್ಸ್ಗಳು ಮೂರು ನಾಲ್ಕು ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಬಿಸಿಲಲ್ಲೆಲ್ಲ ನಡ್ಕೊಂಡ್ ಬರ್ಬೇಕು. ಈ ಕಾಲದಲ್ಲಿ ನಡ್ಕೊಂಡು ಹೋಗೋದು ನಡ್ಕೊಂಡ್ ಬರೋದಂದ್ರೆ ಸರ್ಕಾರದಿಂದ ನಾವು ಉಳ್ಳೊಳ್ಳೆ ಸುರೇಶಣ್ಣವ್ರಿಗೂ ಮನವಿ ಮಾಡ್ಕೊಂಡು, ಅಣ್ಣ ಈ ಥರ ನಮ್ಮೂರಲ್ಲಿ ಕಷ್ಟ ಇದೆ, ಮಕ್ಳು ಮರಿ ಹೋಗೋಕೆ ಅವ್ರ ಸ್ಕೂಲ್ನೇ ಬೇಡ ಅಂತ ಬಿಟ್ಬಿಟ್ಟಿದ್ದಾರೆ. ಈಗ ಏನಾರ ಮಾಡಿ ನೀವು ಒಂದು ಬಸ್ ವ್ಯವಸ್ಥೆ ಮಾಡ್ಲೇಬೇಕಂತೇಳಿ ಮೊನ್ನೆ ಮಲ್ರಾಜ್ ದಿವಸನೂ ಫೋನ್ ಮಾಡಿದೆ ಶಾಸಕರು, ಅವತ್ತು ಬಂದು ಊರಿಗೆ ಗಮನ ಹಾಕ್ಲಿಲ್ಲ. ನಾವು ಎಲ್ಲಿ ಇದು ಅಂದ್ರೆ ನಾವು ಈ ಕಾಲದಲ್ಲಿ ಹಿಂದ್ ಉಳ್ಕೊಂಡಂಗೆ ಆಗ್ಬಿಟ್ಟಿದೀವಿ. ಎಲೆಕ್ಷನ್ ಟೈಮಲ್ಲಿ ಮಾತ್ರ ನಾವಿದೀವಿ ನಾವಿದೀವಿ ಓಟ್ ಹಾಕಿ ಅಂತ ಬರ್ತಾರೆ ಅಂದ್ಬಿಟ್ರೆ ಮತ್ತೆ ಗೆದ್ದಾದ್ಮೇಲೆ ಯಾರು ತಿರುಗಿ ನೋಡಲ್ಲ ಸರ್. ಅಲ್ಲಿ ಅದು ಗೆದ್ಬಿಟ್ಟಿದ್ದಕ್ಕೆ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಆಮೇಲೆ ಪುಂಡ ಪೋಕರುಗಳು ಜಾಸ್ತಿ ಆಗ್ಬಿಟ್ಟಾರ ಊರಲ್ಲಿ. ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಭಯ ಬಿದ್ದ್ಬಿಟ್ಟಿದ್ದಾರೆ. ಹಂಗಾಗಿ ಏನಾರ ಆಗ್ಲಿ ನಮ್ಮ ಶಾಸಕರಾಗ್ಲಿ ಜಿಲ್ಲೆ ಅಧಿಕಾರಿಗಳಾಗ್ಲಿ ಸರ್ಕಾರ ನಮ್ಮ ಸ್ವಲ್ಪ ಗಮನ ತಗೊಂಡು ಅಲ್ಲಿ ಇರೋದು ಎಷ್ಟೆಷ್ಟು ಜನಗಳು ಕೂಲಿ ಮಾಡೋ ಜನಗಳು ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾರೆ ಕೂಲಿಗೆ, ಹೆಣ್ಮಕ್ಳು ಗಂಡು ಮಕ್ಳೆಲ್ಲ. ಹಂಗಾಗಿ ಮಕ್ಳಿಗೆ ಏನ್ ವ್ಯವಸ್ಥೆ ಇಲ್ಲ ಸರ್. ಈಗ ಮಕ್ಳಿಗೆ ಇದೊಂದು ಅನುಕೂಲ ಆಗ್ಲಿಲ್ಲ ಅಂದ್ರೆ ಯಾವ್ದೇ ಕಾರಣಕ್ಕೆ ಸ್ಕೂಲ್ಗೆ ಅಂತ ಖಂಡಿತ ಹೋಗೋದಿಲ್ಲ ಸರ್ ಮಕ್ಕಳು. ಹಂಗಾಗಿ ಏನಾರ ಮಾಡಿ ಶಾಸಕರಾಗಿರ್ಬೋದು, ನಮ್ಮ ಜಿಲ್ಲೆ ಅಧಿಕಾರಿಗಳಾಗ್ಬೋದು, ಏನಾರ ಮಾಡಿ ಬಡ ಜನಗಳಿಗೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಬೇಕು ಸರ್. ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ. ಮಕ್ಳು ಬಹುಶಃ ಎಲ್ಲ ಅಧಿಕಾರಿಗಳೇ ಕಳೆದಂಗ ಆಗುತ್ತೆ ಸರ್. ಈಗ ನಮ್ಮ ಕೈಲಂತ ಏನಿಲ್ಲ, ನಾವು ಎಲ್ಲ ಹೋರಾಟ ಮಾಡ್ತಾ ಇದೀವಿ, ಯಾರು ಗಮನಕ್ಕೆ ಆಗ್ತಾ ಹಾಕ್ಯಂತಿಲ್ಲ ಸರ್ ಅಲ್ಲಿ.
ಸರ್, ನಮ್ದೊಂದು ಕುಗ್ರಾಮವಾಗಿದ್ದು ಈ ಗ್ರಾಮದಲ್ಲಿ ಸರ್ ಸುಮಾರು ನೂರೈವತ್ತು ಮನೆಗಳಿದಾವೆ. ಈ ನೂರೈವತ್ತು ಮನೆಗಳು ಕೂಡ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಿರೋದು. ಇದುವರೆಗೂ ಕೂಡ ಇನ್ನೂರೈವತ್ತು ಮನೆಗಳಲ್ಲಿ ಎಪ್ಪತ್ತರಿಂದ ಎಂಬತ್ತು ವಿದ್ಯಾರ್ಥಿಗಳು ಶಾಲೆಗೆ ಮತ್ತು ಕಾಲೇಜಿಗೆ ಹೋಗ್ಬೇಕಂದ್ರೆ ಐದು ಕಿಲೋಮೀಟರ್ ಬಂದೂರಿಗೆ ಹೋಗ್ಬೇಕು ಸರ್. ಹೈಸ್ಕೂಲ್ಗೆ ಹೋಗ್ಬೇಕಂದ್ರೆ, ಕಾಲೇಜಿಗೆ ಹೋಗ್ಬೇಕಂದ್ರೆ ಜಾವಗಲ್ಗೆ ಹೋಗ್ಬೇಕು, ಇಲ್ಲ ಅರಸೀಕೆರೆ ಹೋಗ್ಬೇಕು, ಇಲ್ಲ ಅಂದ್ರೆ ಹಾಸನಕ್ಕೆ ಬರ್ಬೇಕು ಸರ್. ಇವರಿಗೆ ಸೂಕ್ತವಾಗಿರುವಂತ ಬಸ್ಸಿನ ವ್ಯವಸ್ಥೆ ಇಲ್ಲ ಸರ್. ಇಲ್ಲಿ ಈ ಗ್ರಾಮದಲ್ಲಿ ಇನ್ನೂ ಕೂಡ ಗೌರ್ಮೆಂಟ್ ಅಫಿಷಿಯಲ್ಸ್ ಇನ್ನೂ ಒಬ್ರು ಕೂಡ ಆಗಿಲ್ಲ. ಕಾರಣ ಏನಂದ್ರೆ ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳು ಯಾರು ಕೊಡ್ತಿಲ್ಲ ಸರ್. ನಮ್ಮ ಬೇಲೂರು ಕ್ಷೇತ್ರದ ಹುಲ್ಲಳ್ಳಿ ಎಚ್ ಕೆ ಸುರೇಶ್ ಅವರು ಕೂಡ ಬಂದಿದ್ರು. ಈ ಸಮಸ್ಯೆನೆಲ್ಲ ನಾವು ಅವ್ರಿಗೆ ಹೇಳಿದ್ವಿ ಸರ್. ಬಟ್ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಒಂದು ಕ್ರಮ ಕೂಡ ಕೈ ಕೈಗೊಂಡಿಲ್ಲ ಸರ್ ಅವರು.
ಆಮೇಲೆ ಉಲ್ಲ ಹುಲ್ಲಳ್ಳಿಯವರಿಗೆ ಮೊನ್ನೆ ತಾನೇ ಒಂದು ಹತ್ಯೆ ಆಯಿತು ಸರ್. ಆ ಹತ್ಯೆಗೂ ಕೂಡ ಅವರಿಗೆ ಕಾಲ್ ಮಾಡಿ ಮತ್ತೆ ಈ ಥರ ಸಮಸ್ಯೆ ಆಗಿದೆ ಅಂತ ಬಿಟ್ಟು ಕೇಳಿದ್ದಕ್ಕೂ ಕೂಡ ಅವ್ರು ಯಾವುದೇ ಅಂತ ಕ್ರಮ ತಗೊಂಡಿಲ್ಲ ಸರ್ ಅವರು. ಹಾಗೂ ಈ ಗ್ರಾಮದಲ್ಲಿ ಸರ್ ಈಗ ರೋ ಸಮಸ್ಯೆ ಏನು ಅಂದರೆ ಗ್ರಾಮಕ್ಕೊಂದು ಬಸ್ಸಿನ ವ್ಯವಸ್ಥೆ ಇಲ್ಲ, ಸರಿಯಾಗಿ ಸೂಕ್ತವಾಗಿರೋಂಥ ಒಂದು ರೋಡ್ ರೋಡ್ ಇಲ್ಲ ಸರ್ ಇಲ್ಲಿ.
ನಿಮ್ಗೆ ಏನ್ ಬೇಕು?
ಸರ್? ನಮಗೆ ಈಗ ರೋಡಿನ ವ್ಯವಸ್ಥೆ ಬೇಕು ಸರ್ ಈಗ, ಮತ್ತೆ ಒಂದು ಬಸ್ಸಿನ ವ್ಯವಸ್ಥೆ ಬೇಕು ಸರ್. ಈಗ ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಸರ್ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಈ ಮೂರು ಟೈಮ್ ಸರ್, ಮೂರು ಟೈಮ್ ಫುಲ್ ಟೈಮ್ ಬೇಡ ಸರ್ ನಮಗೆ, ಮೂರು ಟೈಮ್ ಬಸ್ ಬಿಟ್ಟರೆ ಸಾಕಾಯ್ತೆ ಸರ್. ಈಗ ಈಗ ನಮಗೆ ಸಮಸ್ಯೆ ಅದೇ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.